Petrol ಉತ್ಪನ್ನಗಳ ಮೂರು ಔಟ್ಲೆಟ್ ಲೈಸೆನ್ಸ್ ಅನ್ನ ರದ್ದು ಕೂಡ ಮಾಡಲಾಗಿದೆ. ರಾಜ್ಯಾದ್ಯಂತ ಕಲಬೆರಕೆ ವಿರುದ್ಧ ನಡೆದಿದ್ದಂತಹ ತಪಾಸಣೆ, ತೈಲ ಮಾರುಕಟ್ಟೆ ಕಂಪನಿ ಅಧಿಕಾರಿಗಳಿಂದ ತಪಾಸಣೆ ಕೂಡ ಆಗಿದೆ. ತಪಾಸಣೆಯ ಸಂದರ್ಭದಲ್ಲಿ ಕಲಬೆರಕೆ ಮಾರಾಟ ದಂಧೆ ಪತ್ತೆಯಾಗಿದೆ. ಕಲಬೆರಕೆ ಮಾಡ್ತಾ ಇದ್ದವರಿಗೆ ಅಧಿಕಾರಿಗಳಿಂದ ಶಾಕ್ ಕೊಡಲಾಗಿದೆ. ಇತ್ತೀಚಿನ ದಿನಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಆಹಾರ ಇಲಾಖೆ ಕೂಡ ಯಾವ್ಯಾವ ಕಲಬೆರಕೆಗಳಾಗ್ತಾ ಇದೆ, ಯಾವ್ಯಾವ ಊಟದ ಆಹಾರ ನಾವೇನ್ ಸೇವನೆ ಮಾಡ್ತೀವಿ, ತೊಗರಿಬೇಳೆ ಆಗ್ಬೋದು ಅಥವಾ ಒಂದಷ್ಟು ಆಹಾರ ಸೇವನೆ ಏನ್ ಮಾಡ್ತೀವಿ, ಅದರಲ್ಲೆಲ್ಲವೂ ಕೂಡ ಕಲಬೆರಕೆ ಆಹಾರ ಮಿಶ್ರಿತ ಆಗ್ತಾ ಇದೆ ಅನ್ನೋದನ್ನ ಬಯಲಿಗಿಳಿತು. ಇದೀಗ ಪೆಟ್ರೋಲ್ ಡೀಸೆಲ್ನಲ್ಲೂ ಕೂಡ ಸೀಮೆ ಎಣ್ಣೆಯನ್ನ ಮಿಶ್ರಣ ಮಾಡ್ಲಾಗ್ತಾ ಇದೆ ಅನ್ನುವಂತಹ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಈಗಾಗಲೇ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಮೂರು ಪೆಟ್ರೋಲಿಯಂ ಔಟ್ಲೆಟ್ ಮಾರಾಟ ಲೈಸೆನ್ಸ್ ಕ್ಯಾನ್ಸಲ್ ಕೂಡ ಆಗಿದೆ. ಸೊ ಏನ್ ಮಾಡೋದು ನಾವು ಜನಸಾಮಾನ್ಯರು ನಂಬಿ ಯಾವ ರೀತಿಯಾಗಿ ಪೆಟ್ರೋಲ್ ಡೀಸೆಲ್ ಅನ್ನ ಹಾಕಿಸ್ಕೊಳ್ಳೋದು ಅಂತ. ಪೆಟ್ರೋಲ್ ಡೀಸೆಲ್ನಲ್ಲಿ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಏನಾದ್ರೂ ಇಡೀ ನಮ್ಮ ಗಾಡಿ ನಾವೇನ್ ಕಷ್ಟಪಟ್ಟು ಆ ಒಂದೊಂದು ರೂಪಾಯಿನೂ ಕೂಡಿಟ್ಟು ಗಾಡಿಯನ್ನ ಪರ್ಚೇಸ್ ಮಾಡಿರ್ತೀವಿ. ಸೊ ಈ ರೀತಿಯಾಗಿ ಕಲಬೆರಕೆ ಇರುವಂತಹ ಪೆಟ್ರೋಲ್ ಬಳಕೆ ಆದಂತಹ ಸಂದರ್ಭದಲ್ಲಿ ಗಾಡಿ ಕೂಡ ಕೆಟ್ಟು ಹೋಗುತ್ತೆ, ಹಾಳಾಗತ್ತೆ. ಅದಕ್ಕೊಂದಷ್ಟು ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ಗಾಡಿ ಸರಿ ಮಾಡಿಸ್ಕೊಳ್ಬೇಕಾಗತ್ತೆ. ಇವ್ರಿಗೇನು ಗೊತ್ತು ಇದರಿಂದ ಎಷ್ಟೆಲ್ಲ ತೊಂದರೆ ಆಗತ್ತೆ, ಜನಸಾಮಾನ್ಯರ ಬದುಕು ಮೂರಾಬಟ್ಟೆ ಆಗತ್ತೆ ಅನ್ನೋದು ಗೊತ್ತಿಲ್ವಾ ಅನ್ನುವಂತಹ ವಿಚಾರ. ಸದ್ಯಕ್ಕೆ ಪೆಟ್ರೋಲ್ ಉತ್ಪನ್ನಗಳಿಗೆ ಸೀಮೆಯನ್ನ ಬೆರೆಸಿ ಇದೀಗ ಮಾರಾಟವನ್ನ ಮಾಡಲಾಗ್ತಾ ಇದೆ. ತಪಾಸಣೆಯ ಸಂದರ್ಭದಲ್ಲಿ ಕೆಲ ಕಲಬೆರಕೆ ಮಾರಾಟ ದಂಧೆ ಪತ್ತೆಯಾಗಿದೆ. ತೈಲ ಮಾರುಕಟ್ಟೆ ಕಂಪನಿ ಅಧಿಕಾರಿಗಳಿಂದ ತಪಾಸಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಎಲ್ಲೆಡೆ ಇದೀಗ ಅಧಿಕಾರಿಗಳು ಫೀಲ್ಡ್ಗಿಳಿದು ತಮ್ಮ ಕರ್ತವ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಪೆಟ್ರೋಲ್ ಡೀಸೆಲ್ನಲ್ಲೂ ಕೂಡ ಸೀಮೆ ಎಣ್ಣೆ ಬೆರಕೆ ಆಗಿರೋದು ಗೊತ್ತಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಶಮಿ ಶೆಟ್ಟಿ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ಶಮಿ ಶೆಟ್ಟಿ, ಆರೋಗ್ಯ ಇಲಾಖೆ ಅಧಿಕಾರಿಗಳು ಫೀಲ್ಡ್ಗಿಳಿದು ನಾವು ತಿನ್ನುವಂತಹ ಆಹಾರದಲ್ಲಿ ಏನೆಲ್ಲ ಕಲಬೆರಕೆ ಆಗ್ತಾ ಇದೆ ಅನ್ನೋದನ್ನ ರಿಪೋರ್ಟ್ ಮಾಡ್ತಾ ಇದೆ, ಅದರಿಂದ ಏನ್ ತೊಂದರೆ ಆಗ್ತಾ ಇದೆ ಅಂತ ಕೂಡ ಹೇಳ್ತಾ ಇದೆ. ಇದೀಗ ಪೆಟ್ರೋಲ್ ಡೀಸೆಲ್ನಲ್ಲಿ ಸೀಮೆ ಎಣ್ಣೆ ಬೆರೆ ಬೆರಕೆ ಮಾಡ್ಲಾಗ್ತಾ ಇರುವಂತದ್ದು. ಸೊ ಈಗ ಎಷ್ಟು ಪೆಟ್ರೋಲ್ ಶಾಪ್ ಅನ್ನ ಕ್ಲೋಸ್ ಮಾಡಲಾಗಿದೆ. ಸೊ ಇನ್ನು ಯಾವ್ಯಾವ ವಿಚಾರಗಳು ಬಯಲಿಗೆ ಬರ್ತಾ ಇದೆ ಪೆಟ್ರೋಲ್ ಡೀಸೆಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ?
ರಮ್ಯಾ, ನೀವ್ ಹೇಳಿದ ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಕಲಬೆರಕೆ ಅನ್ನುವಂತ ಪದಗಳನ್ನ ನಾವು ಪದೇ ಪದೇ ಕೇಳ್ತಾ ಇರೋದಂಥದ್ದು ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಆಹಾರ ಇಲಾಖೆಗಳು ಒಂದಾದ ಮೇಲೆ ಒಂದು ಆಹಾರದ ಮೇಲೆ ರೈಡ್ ನ ಮಾಡೋದ್ರ ಮಾಡೋದ್ರ ಮೂಲಕ ಯಾವ ಯಾವ ಆಹಾರಗಳಲ್ಲಿ ಕಲಬೆರಕೆ ಇದೆ ಮತ್ತೆ ಯಾವ ಯಾವ ಆಹಾರಗಳು ಜನರಿಗೆ ಆಹಾರ ಅಂದ್ರೆ ಆರೋಗ್ಯಕ್ಕೆ ಸಮಸ್ಯೆ ತರುತ್ತೆ ಅನ್ನುವಂಥದ್ದನ್ನ ತೋರಿಸ್ತಾ ಇತ್ತು. ಆದ್ರೆ ಈಗ ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ನಲ್ಲೂ ಕೂಡ ಕಲಬೆರಕೆ ಕಂಡು ಬರ್ತಿರೋದು ಅಂತಂದ್ರೆ ಆಹಾರದಿಂದ ಹೇಗೆ ನಮ್ಮ ದೈಹಿಕವಾಗಿ ನಮ್ಮ ದೇಹದಲ್ಲಿ ಸಮಸ್ಯೆಗಳು ಉಂಟಾಗುತ್ತೋ ಅದೇ ರೀತಿ ಪೆಟ್ರೋಲ್ ಮತ್ತು ಸೀಮೆ ಎಣ್ಣೆಯಿಂದ ಗಾಡಿ ವಾಹನಗಳಿಗೆ ಅದೇ ರೀತಿ ಸಮಸ್ಯೆ ಆಗತ್ತೆ. ಆದ್ರೆ ರಾಜ್ಯದಲ್ಲಿ ಸುಮಾರು ಮೂರು ಪೆಟ್ರೋಲಿಯಂ ಉತ್ಪನ್ನ ಔಟ್ಲೆಟ್ಗಳನ್ನ ಮಾರಾಟವನ್ನ ಏನ್ ಲೈಸೆನ್ಸ್ ಏನಿದೆ ಅದನ್ನ ಈಗಾಗ್ಲೇ ಇಲಾಖೆ ರದ್ದು ಮಾಡಲಾಗಿದೆ. ಯಾಕಂತಂದ್ರೆ petrol ರಾಜ್ಯದಲ್ಲಿ ಡೀಸೆಲ್ ಮತ್ತು petrol ನ ಕಲಬೆರಕೆ ಹೆಚ್ಚಾಗ್ತಾ ಇದೆ. ಪೆಟ್ರೋಲಿಯಂ ಉತ್ಪನ್ನಗಳನ್ನ ಕಲಬೆರಕೆ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ ತಮ್ಮ ಲಾಭಕ್ಕೋಸ್ಕರ. ಈ ರೀತಿಯಾದಂತಹ ಕಲಬೆರಕೆ ಮಾಡಿ ಮಾರಾಟ ಮಾಡೋದ್ರ ಮೂಲಕ ಜನರಿಗೆ ಸಮಸ್ಯೆಗಳನ್ನ ತರ್ತಾ ಇದ್ದಾರೆ ಅನ್ನುವ ಕಾರಣಕ್ಕೆ ಈಗಾಗ್ಲೇ ಕಲಬೆರಕೆ ದಂಧೆ ಮಾಡ್ತಿದ್ದಂತಹ ಆ ಏನು ಒಂದಿಷ್ಟು petrol ಬಂಕ್ಗಳನ್ನ, ಅಂದ್ರೆ ಮೂರ್ನಾಲ್ಕು petrol ಬಂಕ್ ಆಲ್ರೆಡಿ ಈಗಾಗ್ಲೇ ಅಧಿಕಾರಿಗಳು ಏನು ಅವರಿಗೆ ಬಿಗ್ ಶಾಕ್ ಕೊಡೋದ್ರ ಮೂಲಕ ಪರವಾನಗಿ ಪರವಾನಗಿಯನ್ನ ಈಗಾಗ್ಲೇ ರದ್ದು ಮಾಡಲಾಗಿದೆ. ಹಾಗೇನೆ ಸಾಕಷ್ಟು ಅಂದ್ರೆ ಪೆಟ್ರೋಲಿಯಂ ಉತ್ಪನ್ನಗಳಲ್ಲಿ ಸೀಮೆ ಎಣ್ಣೆ ಕಲಬೆರಕೆ ಮಾಡೋದಿರ್ಬೋದು, ಅಥವಾ ಶುಲ್ಕಕ್ಕಿಂತ ಹೆಚ್ಚು ಶುಲ್ಕವನ್ನ ವಸೂಲಿ ಮಾಡೋದಿರ್ಬೋದು, ಅನಧಿಕೃತವಾಗಿ ಇಂಧನವನ್ನ ಖರೀದಿ ಮಾಡಿ ಮಾರಾಟ ಮಾಡೋದಿರ್ಬೋದು, ಈ ರೀತಿಯಾದಂತಹ ಮಾಡ್ತಾ ಇದ್ದಂತಹ ರಾಜ್ಯದಲ್ಲಿ ಮೂರು ಪೆಟ್ರೋಲಿಯಂ ಉತ್ಪನ್ನ ಔಟ್ಲೆಟ್ಗಳನ್ನ ಮಾರಾಟ ಪರವಾನಗಿಯನ್ನ ರದ್ದು ಮಾಡಲಾಗಿದೆ ರಮ್ಯಾ.
ರೈಟ್, thank you ತಮ್ಮ ಮಾಹಿತಿಗಾಗಿ.